Hey guys, welcome back to my new vlog. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸ್ವಲ್ಪ ಎಲ್ಲ ಮೇಲಿದ್ದಾರೆ, ನಾನು ಸ್ವಲ್ಪ ಕೆಳಗೆ ರೆಸ್ಟ್ ಮಾಡೋಣ ಅಂತ ಬಂದೆ. ಆಮೇಲೆ ಹಾಗೆ ವಿಡಿಯೋ ಎಲ್ಲ ಎಡಿಟಿಂಗ್ ಇತ್ತು, ಎಲ್ಲ ಎಡಿಟಿಂಗ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಇನ್ನೂ ವೀಡಿಯೋಸ್ನ ನಾನು ನೋಡಿಲ್ಲ, ಹೋಗಿ ಈಗಲೇ ಹೋಗಿ ಚೆಕ್ಔಟ್ ಮಾಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಮೇಲೆ ಹೋಗ್ತೀನಿ, ಮೇಲೆಲ್ಲ ಏನು ಮಾಡ್ತಾ ಇದ್ದಾರೆ ನೋಡಬೇಕು. ಸೊ ಬನ್ನಿ ಹೋಗೋಣ, ಮನೇಲಿ ಲಾಕ್ ಮಾಡ್ಕೊಳ್ಳೋಣ. ಮೇಲೆ ಹೋಗಬೇಕು, ಏನು ಮಾಡ್ತಿದ್ದಾರೆ ನೋಡೋಣ ಮೇಲೆ. ಟೈಮು ಆಲ್ರೆಡಿ ಟೈಮು ಒಂದು 2:30 ಆಗಿದೆ. ಓಫ್. ಸೊ ಹೋಗೋಣ ಬನ್ನಿ. ಯಪ್ಪ, ಫುಲ್ ಟಯರ್ಡ್ ಆಗಿದೆ. ಅಂದರೆ ವ್ಲಾಗ್ ಎಡಿಟ್ ಮಾಡಿ ನಿಜವಾಗ್ಲೂ ಫುಲ್ ಟಯರ್ಡ್ ಆಗಿದೆ. ಕಣ್ಣೆಲ್ಲ ನೋವಾಗ್ತಿದೆ ನನಗೆ. ಒಂದೊಂದ್ಸಲ ಏನು ಮಾಡೋದೇ ಬೇಡ ಅನ್ನೋ ಅನ್ನಿಸ್ಬಿಡುತ್ತೆ, ಬಟ್ ಆದರೂ ಮಾಡ್ತೀನಿ ನೋಡಿ. ಓನ ಪಾಪು, ಓನ ಮಾತೈತೆ ಗುಂಡಣ್ಣ, ಓನ ಮಾತೈತೆ ಅಮ್ಮ ಬಿಟ್ಟು ಅಮ್ಮ. ಅಯ್ಯೋ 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 ಅಯ್ಯೋ. ಓಕೆ ಸರಿ, ಆಯ್ತಾಯ್ತು. ಓನ ಮಾತೈತೆ ಅಮ್ಮ ಬಿಟ್ಟು ಗುಂಡು ಓನಕನ್ನೇ ಓನವ. ಊಟ ಆಯ್ತಾ? ನೀವು ಊಟ ಮಾಡ್ದಾ? ಹಾಂ, ಊಟ ಆಯ್ತು, ಊಟ ಆಯ್ತು, ಊಟ ಆಯ್ತು, ಊಟ ಆಯ್ತು, ಊಟ ಆಯ್ತು, ಊಟ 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 ಊಟ. ಹ್ಞೂ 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 ಊಟ ಮಾಡಿ ಬರ್ತೀನಿ, ಊಟ ಮಾಡಿ ಬರ್ತೀನಿ, ಊಟ ಊಟ ಆಯಿತಾ? ಸೊ ನೋಡಿ, ಹ್ಞೂ ಇಲ್ಲ ಇರು. ಅವ್ನು ಊಟ ಮಾಡೋದ್ನಾ? ಹಾಂ ಹಾಂ, ಯಾವಾಗ ಹೇಳಿದ್ರು ನನಗೆ? ನನಗೇನು ಹೇಳಲಿಲ್ಲ ಅವಳು. ಎಲ್ಲಿದ್ದಾಳ ಅವಳು? ಅಯ್ಯ ನಿನ್ನ ಬಾಯಿ ಕಡೆ ನೋಡಿ. ಇವಳೇನು ಸ್ನಾನ ಮಾಡಿದಾಳೆ ಗೈಸ್, ಹೆಂಗ್ ಕಾಣಿಸ್ತವಳೆ ನೋಡಿ. ಯಪ್ಪ ರಾಮ, ಸ್ನಾನ ಮಾಡಿಲ್ಲ ಅವಳ ಥರನ ಕಾಣಿಸ್ತಾವಳೆ ಅವಳು. ತಿರ್ಗಿ ಕಡೆ. ನಿನ್ನೆ ಎಷ್ಟು ಗಂಟೆಗೆ ಬಂದೆ ನೀನು ನೈಟು?
10 o'clock.
ಓ ಕರಿ ತಿಮ್ಮಿ ಆಗೋಳೆ. ಚೂರು ಮೇಕಪ್ ಮಾಡ್ಕೋಬೇಕಾವ್ಯ, ದಯವಿಟ್ಟು, ನೋಡೋಕ್ಕಾಗಲ್ಲ. Oh my God. So guys ನೋಡಿ, ಲಕ್ಷ್ಮೀ ಬಾರಮ್ಮ. ಬರುವ ಜೈ ಜಿ ಮಾಡು ಗುಂಡು, ಜೈ ಜಿ ಮಾಡು ಬಾ, ಜೈ ಜಿ ಮಾಡು ಬಾ.
ಗೈಸ್ ನೋಡಿ.
ಅಯ್ಯೋ, ನಂಗೆ ಹೊಟ್ಟೆ ಹಸಿತು.
ನಾನೇ ಅಲಂಕಾರ ಮಾಡಿರೋದು. ವಾ, ಇರೋ ಮೂರು ಮತ್ತೊಂದ್ ಜನ ಹಿಂಗೆ ಕಯ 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 ಅಂತಾರೆ. ಸೈಲೆಂಟಾಗಿ ಮಲ್ಗೋದಂದ್ರೆ ಇವ್ರೊಬ್ರೇನೆ.
ಓ ನಮ್ಮವ್ವ. ಅದಕ್ಕೆ ನನ್ನ ಆದ ತೋರಿಸ್ಬೇಡಿ ಗೂಗಲ್ಲಿ.
ಯಾಕೆ ನೀ ತುಂಬಾ ಸುಂದರವಾಗಿ ಬ್ಯೂಟಿಫುಲ್ ಆಗಿದ್ಯಾ. ಕೀ ಬೇಡವಾ? ಹಂಗೆ ಹೋಗ್ತಿದ್ಯಲ್ಲ. ಆ ಏನ್ ತರ್ಬೇಕು ಗೊತ್ತು ತಾನೆ? ಅದೇ ಇದು ಹಾಟ್ ಬಾಕ್ಸ್ ಮತ್ತೆ ಹಪ್ಪಳ. ಕ್ಯಾಚ್.
ಕಣ್ಬಿಡಕ್ಕಾಯ್ತಲ್ಲ.
ಹಾಂ, ಒಂದು ಒಂದು ಕೀನ ಕ್ಯಾಚ್ ಇಟ್ಕೊಳಕ್ ಬರ್ತಿಲ್ಲ ನಿನಗೆ.
ಅಯ್ಯಪ್ಪ, ಚುಚ್ಕೋ ತಿಂಗೆ.
ಅಪ್ಪಾ ದೇವ್ರೇ, ಬೇಗ ಬಾ, ಹೊಟ್ಟೆ ಹಸಿತದೆ.
ಸರಿ ಹೋಗಲ್ಲ.
ಅಯ್ಯೋ, ಏನೇನು ಅಡುಗೆ ಅಂದರೆ ಅವರೆಕಾಳು ಪಲಾವ್, ಹೆಸ್ರು ಕಾಳು ಉಸ್ಲಿ. ಡೋರ್ ತೆಗಿರಿ ಸ್ವಲ್ಪ.
ತಗೊಳ, ಊಟ ಮಾಡ್ತೀನಿ.
ಇದು ಬಜ್ಜಿ ಬೋಂಡ, ಮೊಸರನ್ನ, ಸೌತೆಕಾಯಿ, ಇಲ್ಲೊಂದು ಇಲ್ಲೊಂದು, ಹಾಗೆ ನಾನೊಂದು.
ಅಕ್ಕ ಮೊಸರನ್ನ ಕೊಡ ಮಗ.
ಪಲಾವ್ ಅದಕ್ಕೆ ಪಲಾವ್.
ಅನ್ನ ಅಂತ ಕೂಗು. ಅನ್ನ ಅಲ್ಲೇ ಇಡು, ಅಲ್ಲೇ ಇಡು.
ಅನ್ನ ಕೊಡಿ.
ಅನ್ನ ಕೊಡಿ.
ಅನ್ನ ಕೊಡಿ.
ಅನ್ನ ಕೊಡಿ.
ಅನ್ನ ಕೊಡಿ. ಅನ್ನ ಕೊಡಿ.
ನೋಡಿ.
ಯಾರಿಗದು?
ಏನು?
ಆ ಮಕ್ಕಳಿಗೆ
ಇವು ಮಕ್ಕಳ? ಇವು ಮಕ್ಕಳಲ್ಲ.
ಕೊಡು. ಊಟ ಮಾಡಂಗಿದ್ರೆ ಊಟ ಮಾಡು, ಇಲ್ಲ ಅಂದ್ರೆ
ಘಮ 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 ಅಂತಿದೆ.
ಸಾಕು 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 ನಂಗೆ ಸಾಕು ಸಾಕು.
ತಿಳಿಸಾರನ್ನ.
ಸಾಕು.
Irritating, irritating.
ಮೊಸರನ್ನ ತಿಂತೀಯಾ?
ಮೊಸರನ್ನ ಪಲಾವ್.
ಏನ್ ತಿಂತೀಯಾ?
ಹಿಂದಕ್ಕೆ ಹಿಂದಕ್ಕೆ ಜರುಗು.
ಮೊಸರನ್ನ ಮೊಸರನ್ನ. ಅರ್ಧಿ ಸಾಕು, ಅರ್ಧ.
ಮೊಸರನ್ನ.
ಒಬ್ಬಟ್ಟಿದೆ, ಗರ್ಜಿಕಾಯಿ ಇದೆ, ಚಕ್ಲಿ ಕೋಡ್ಬಳೆ ಮಾಡಿಲ್ಲ.
ನೀನು ಎಲ್ಲನೂ ತಟ್ಟೆಗೆ ಇಟ್ಟಾಗ ತೆಗ್ದಿದ್ರೆ ಸರಿಯಾಗತ್ತಿತ್ತು.
ಇಲ್ಲಿ ನನ್ನ ತೇಟೆ ಇಟ್ಕೋತೀನಿ ಇವಾಗ.
ಅವಳಿಗೆ ಫಸ್ಟ್ ಹಾಕ್ಬಿಟ್ರು ಕಕ್ಕ.
ನನಗೆ ಹೊಟ್ಟೆ ಹಸ್ತಿರೋ ಇದಕ್ಕೆ ಇಲ್ಲಿ ಮಾಡಿರೋದು ಏನು ಸಾಕಾಗಲ್ಲ ಅಂತ ಅನ್ನಿಸ್ತಿದೆ.
ಸಾಕ್ ಸಾಕ್ ಕಣೆ.
ಚೈತು, ಊಟ ಮಾಡು ನೀನು.
ರಂಗಮ್ಮನ್ ಸ್ಟೈಲ್ ನೋಡಿ ಅಲ್ಲಿ, ರಂಗಮ್ಮನ್ ಸ್ಟೈಲ್.
ರೊಕ್ಕ ತಲೆ ಬಾಚ್ಬೇಕಾಯ್ತು.
ಬಾತಿ ಊಟ ಮಾಡ್ತಾನೆ.
ರಂಗವ್ವ ಮಾಡ್ಕಂಗೆ.
ಹೆಂಗೆ?
ಪಾಯಸ ತರ್ಬೇಕಲ್ವಾ?
ಪಾಯಸ ತಂದಿತ್ತಲ್ಲ ಅಲ್ಲೇ.
ಸೊ ಚೆನ್ನಾಗಿ ಬಾರಿಸ್ಬೇಕೀಗ.
ಕಮ್ಮ.
ಅಕ್ಕೂಟ ಮಾಡು ಬಾರ್ ಮಗ.
ಖಾಲಿ ಮೊಸರು.
ನೋಡಿ, ತಿಂದು ಹೊಟ್ಟೆ ಲೋಡಾಗಿ ಈ ಥರ ಬಿದ್ದಿದ್ದಾಳೆ. ಇದು ಹೆಣ್ಮಕ್ಳ ಲಕ್ಷಣನ ಮನೇಲಿ ದೇವ್ರು ಕೂರಿಸಿ.
ನಾನೇ ದೇವರು.
ಯಾರು ಹೌದಾ? ನಿಮಗೆ ಕಡೆಯಿಂದ ಮಂಗಳಾರತಿ ಮಾಡ್ಬೇಕು, ಸ್ವಲ್ಪ ಹೇಳ್ತೀರಾ? ನೋಡಿ, ಈ ರೀತಿ ಮಲಗಿರೋದು. ಇಂಥವ್ರು ನಮಗೆ ಬೇಕಾ? ನಮ್ಮ ದೇಶಕ್ಕೆ ಬೇಕಾ?
ಬೇಕು ಬೇಕು.
ಭರ್ಜರಿ ಊಟ ಆಗಿದೆ. ಹೆಂಗೆ ಊಟ ಆಗಿದೆ ಅಂದರೆ, ಗಾಡಿಗಳು ನಿಂತಿದೆ, ಮನೆ ಮುಂದೆ ನೆಂಟರುಗಳು ಬಂದಿದ್ದಾರೆ. ನಮ್ಮ ಗುಂಡಣ್ಣ, ಅಪ್ಪೋ ನಮ್ಮ ಗುಂಡನ್ ನೋಡಿ ಇಲ್ಲಿ ಸ್ವಲ್ಪ ಫುಲ್ ನಿದ್ದೆ. ನನ್ನ ಮಗ ಫುಲ್ ನಿದ್ದೆ, ಪೂರ್ತಿ ನಿದ್ದೆ. ಕೆಳ ಕರ್ಕೊಂಡು ಹೋಗ್ತೀನಿ ಅವನ್ನ, ಹಿಂದೆ ಬಿಡ್ತೀನಿ.
ಹಂಗೆ ಮಾತ್ರ ದಯವಿಟ್ಟು ಹಿಡಿಲೇಬೇಡಿ, ನನ್ನ ಮುಖ ನೋಡೋಕ್ಕೆ ಆಗಲ್ಲ ನಂಗೆ. ನೋಡಿ, ಚೆನ್ನಾಗಿ ಫಸ್ಟ್ ಕೊಡ್ತೀನಿ.
ಕಟ್ ಮಾಡು, ಕಾಪಿರೈಟ್ಸ್ ಬರುತ್ತೆ. ಗೈಸ್, ರೀಲ್ಸ್ ಮಾಡಕ್ಕೆ ರೆಡಿ ಆಗಿದ್ದಾರೆ.
ಚೆನ್ನಾಗಿ ರೆಡಿ ಆಗಿದ್ದೀನಿ ಇವತ್ತು.
ಅಮ್ಮ ಮಗಳು, ಅಲ್ಲ ಸಾರಿ, ಮಗಳು ಅಮ್ಮ. ಇದಮ್ಮ, ಅದು ಮಗಳು. ಮಾಡಿ ಬೇಗ ಬೇಗ.
ನೋಡಿ, ಅಮ್ಮ ಬರ್ತಾನಿಲ್ಲ ನೋಡಿ, ಮತ್ತೆ ಮಾಡಿದೆ.
ಎಂಥ ನಿದ್ದೆ ಅಂದರೆ ನನಗೆ
ಮುಖ ತೊಳ್ಕೊಬತ್ತೀನಿ ತಡಿ, ಇಲ್ಲ ಅಂದ್ರೆ ಚೆನ್ನಾಗಿಲ್ಲ ಮುಖ.
ಅಂಥ ನಿದ್ದೆ ನಾನು.
ನೋಡಿ ನೋಡಿ ಇಲ್ಲಿ.
ಇದು ಸರಿ ಬಂದಿಲ್ಲ.
ತಿನ್ನಕ್ಕಾಗಲ್ಲ.
ಇದೇನ್ ಮೊಬೈಲಲ್ಲಿ ನೋಡಿ.
ನಮಗೆ ಸೂತ್ಕ ಇರೋದ್ರಿಂದ ನಾವು ಹಬ್ಬ ಮಾಡಿರಲಿಲ್ಲ, ಆದರೆ ಮೇಲ್ಗಡೆ ಆಂಟಿ ಮನೆಯಲ್ಲಿ ಮಾಡ್ತಾಯಿದ್ವಿ. ಸೊ ಅಷ್ಟು ಗ್ರ್ಯಾಂಡಾಗಿ ಅಲ್ಲದೆ ಇದ್ದರೂ ಸ್ವಲ್ಪ ಖುಷಿಯಿಂದ ನಾವು ಎಲ್ಲರೂ ಹಬ್ಬನ ಸೇರ್ಕೊಂಡು ಮಾಡ್ತಾಯಿದ್ವಿ. ಬಟ್ ಸಚಿನ್ ಕೆಲ್ಸಕ್ಕೆ ಹೋಗಿದ್ದ ಕಾರಣ ಆವತ್ತಿನ ದಿನ ಬಂದಿದ್ದ ವಿಚಾರ ಏನಪ್ಪ ಅಂತ ಅಂದರೆ ಆಕ್ಸಿಡೆಂಟ್ ಆಗಿದೆ ಅಂತ ತುಂಬಾ ಬೇಜಾರಾಯಿತು. ಈ ಒಂದು ದಿನನೇ ಈ ಥರ ಆಗಬೇಕಾ ಅಂತ. ಕೆಟ್ಟ ಕಣ್ಣು ಅಂತಾರಲ್ಲ, ಅದು ತುಂಬಾ ನಿಜ.
ಈ ಥರ ಸಿಚುವೇಶನ್ ಶತ್ರುಗೂ ಬೇಡಪ್ಪ.
ಯಾರೇ ಇದ್ದರೂ ಪ್ರತಿಯೊಬ್ಬರು ರೋಡಲ್ಲಿ ಹೋಗ್ಬೇಕಿದ್ರೆ ಹುಷಾರಾಗಿ ಹೋಗಿ, ಯಾಕಂದರೆ ನಾವು ಕರೆಕ್ಟಾಗಿ ಹೋಗ್ತಿದ್ರು ಪಕ್ಕದಲ್ಲಿ ಬರೋರು ಕರೆಕ್ಟಾಗಿರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ನಾವು ಹೆಲ್ಮೆಟ್ ಎಲ್ಲ ಹಾಕೊಂಡು ಸೇಫಾಗಿ ಹೋದ್ರೂ ಆಪೋಸಿಟ್ ಬರೋರು ಹಾಗೆ ಪಕ್ಕ ಬರೋರು ಸಹ ಕರೆಕ್ಟಾಗಿರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕಂದರೆ ಅವ್ರಿಗೆ ಮೈ ಮೇಲೆ ಪ್ರಜ್ಞೆನೇ ಇರೋದಿಲ್ಲ ಈ ಥರದವ್ರಿಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಸೇಫ್ಟಿ, ನಿಮ್ಮ ಫ್ಯಾಮಿಲಿನ ನೆನೆಸ್ಕೊಳ್ಳಿ. ನಾನು ಸ್ಪೀಡಾಗಿ ಹೋಗ್ಬೇಕಾ, ನಿಧಾನಕ್ಕೆ ಹೋಗ್ಬೇಕಾ, ಅಥವಾ ನಾನು ಸೈಡಲ್ಲಿ ಹೋಗ್ಬೇಕಾ ಅಂತ ಶೋಕಿಗೋಸ್ಕರ ಎಲ್ಲನೂ ತೆಗೆದ್ಬಿಟ್ಟು ಏನು ಹುಚ್ಚಿನ ಥರ ಗಾಡಿ ಓಡಿಸೋದೆಲ್ಲ ಮಾಡಬೇಡಿ. ಯಾಕಂದರೆ ನಿಮಗೆ ಹೆಂಗೆ ಫ್ಯಾಮಿಲಿ ಇರುತ್ತೆ, ನಮಗೂ ಕೂಡ ಫ್ಯಾಮಿಲಿ ಇರುತ್ತೆ. ಸೊ ಅದಕ್ಕೋಸ್ಕರ ಸೇಫಾಗಿ ಹೋಗಿ, ಸೇಫಾಗಿ ಡ್ರೈವ್ ಮಾಡಿ, ಅಷ್ಟೇ ನಾನು ಹೇಳೋದು. Thank you.